ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಇದೊಂದು Maruti suzuki Ertiga ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಎಷ್ಟು ಮಾಡಲು?
ಎರಡು ಸಾವಿರದ ಹದಿನೆಂಟು, single owner, Z X I.
ಎರಡು ಸಾವಿರದ ಹದಿನೆಂಟು, ಸಿಂಗಲ್ ಓನರ್.
ಹೌದು.
ಓನರ್ಶಿಪ್ ಎಷ್ಟೈತೆ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಪೂರ್ತಿ ಪಕ್ಕ ಇದೆ, ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಆಗಿರುತ್ತೆ ಗಾಡಿ?
ನಲ್ವತ್ತೊಂಬತ್ತು ಸಾವಿರದ, ಐವತ್ತು ಸಾವಿರನೇ ತಿಳ್ಕೊಳ್ಳಿ.
ಐವತ್ತು ಸಾವಿರ ಇದೆಯಾ?
ಹ್ಞೂ.
ಟೈರ್ಗಳು?
ಟೈರ್ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇದೆ ಸರ್.
ಫೀಚರ್ಸ್ ಏನು ಬರ್ತದೆ interior?
Power window, power steering, air bags.
Four into power steering, air bag.
ಹ್ಞೂ, ಮ್ಯೂಸಿಕ್ ಸಿಸ್ಟಮ್.
ಸಿಸ್ಟಮ್ ಇದೆಯಾ?
ಹ್ಞೂ.
ಯಾವ ವೇರಿಯಂಟ್ ಗಾಡಿ?
ಪೆಟ್ರೋಲ್.
ಪೆಟ್ರೋಲ್ ವೇರಿಯಂಟ್ ಇದು?
ಹೌದು.
ಪೆಟ್ರೋಲ್ ಎಷ್ಟು ಕೊಡ್ತದೆ ಮೈಲೇಜು?
ಒಂದು ಕೊಡುತ್ತೆ ಸರ್, ಒಂದು ಹದಿನೆಂಟು ಇಪ್ಪತ್ತು.
ಹದಿನೆಂಟರಿಂದ ಇಪ್ಪತ್ತು.
ಹಾಂ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು ಚಿಕ್ಕಮಗಳೂರು, ಶಿವಮೊಗ್ಗ ನಿಯರ್ ಆಗುತ್ತೆ ನಮಗೆ.
ಶಿವಮೊಗ್ಗ ನಿಯರ್ ಆಗ್ತದಾ?
ಹೌದು.
ಚಿಕ್ಕಮಗಳೂರು.
ಡಿಸ್ಟಿಕ್ ಚಿಕ್ಕಮಗಳೂರು.
ಹ್ಞೂ ಹ್ಞೂ
ಆ, ಶಿವಮೊಗ್ಗ ನಿಯರ್ ಆಗುತ್ತೆ. ಶಿವಮೊಗ್ಗದಿಂದ ಒಂದು ಮೂವತ್ತೈದು ಕಿಲೋಮೀಟರ್.
ಎಷ್ಟು ಎಷ್ಟು ಹೇಳ್ತೀರಾ ರೇಟು?
ಏಳುವರೆ ಹೇಳ್ತಿದ್ದೀನಿ ಸರ್.
ಏಳುವರೆ.
ಹ್ಞೂ.
ಮಾಡಲ್ ಎಷ್ಟಿದೆ?
ಹದಿನೆಂಟು, ಸಿಂಗಲ್ ಓನರ್. ಅನ್ಟಚ್ ಗಾಡಿ.
ಹದಿನೆಂಟು, ಸಿಂಗಲ್ ಓನರು.
ಹೌದು.
ಹೌದಾ? ಎಷ್ಟು ಹೇಳಿದ್ರಿ, ಏಳು?
ಏಳುವರೆ.
ಏಳುವರೆ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಿಮ್ಮ ಕಡೆ ಮನೆ ಒಂದು ಹತ್ತು ಹದಿನೈದು ಸಾವಿರ ಬಿಡ್ತೀನಿ ಸರ್.
ಒಂದು ಹತ್ತು ಹದಿನೈದು ಬಿಟ್ಟು ಕೊಡ್ತೀರಾ?
ಹೌದು ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay okay sir.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir, thank you.
Thank you.